ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ವೀಕ್ಷಕರೇ. ಸ್ವಾತಿ ನಕ್ಷತ್ರ, ಸ್ವಾತಿ ನಕ್ಷತ್ರ ಅಧಿಪತಿ ಬಂದ್ಬಿಟ್ಟು ರಾಹು. ಈ ರಾಹುವಿನ ಆಧಿಪತ್ಯ ಇರತಕ್ಕಂಥ ರಾಶಿ ಬಂದ್ಬಿಟ್ಟು ತುಲಾ ರಾಶಿ. ಈ ರಾಹುವಿನ ನಕ್ಷತ್ರ ನೀವು ಒಂದು ಅಬ್ಸರ್ವ್ ಮಾಡಿ, ಮೂರು ನಕ್ಷತ್ರ ಕೂಡ ಏರ್ ಎಲಿಮೆಂಟ್, ಅಂದರೆ ವಾಯುತತ್ವ ರಾಶಿಯಲ್ಲೇ ಇರ್ತಕ್ಕಂಥದ್ದು. ವಾಯು, ಏರ್. ಮಿಥುನ ತಗೊಳ್ಳಿ, ವಾಯುತತ್ವ, ಅಲ್ಲಿ ನಿಮಗೆ ಆರಿದ್ರ ಸಿಗುತ್ತೆ. ತುಲಾ ತಗೊಳ್ಳಿ, ಸ್ವಾತಿ ಇದೆ, ಅಲ್ಲೂ ಕೂಡ ವಾಯುತತ್ವ. ಕುಂಭ ತಗೊಳ್ಳಿ, ಅಲ್ಲೂ ಕೂಡ ಶತಭಿಷ ಇದೆ. ಇಲ್ಲಿ ಸ್ವಾತಿ, ಅಲ್ಲಿ ಶತಭಿಷ, ಅಲ್ಲಿ ಆರಿದ್ರ. ಟ್ರಯಾಂಗಲ್, ಟ್ರೈಪಾಡ್ ಅಂತ ಹೇಳ್ತಾರೆ ಅಥವಾ ತ್ರಿಕೋಣ ಅಂತ ಹೇಳ್ತಾರೆ. ಈ ತ್ರಿಕೋಣದಲ್ಲಿರ್ತಕ್ಕಂಥ ನಕ್ಷತ್ರಗಳು, ಅದರಲ್ಲಿ ಬೆಸ್ಟ್ ನಕ್ಷತ್ರ ಅಂದರೆ ಸ್ವಾತಿ. ಮಹಾನಕ್ಷತ್ರ ಅಂತಲೂ ಕೆಲವರು ಹೇಳ್ತಾರೆ. ಏನಕ್ಕಪ್ಪ ಮಹಾನಕ್ಷತ್ರ ಹೇಳ್ತಾರೆ ಅಂತಂದರೆ, ಯಾವ್ದಾದ್ರು ನಾವು ವಿದ್ಯಾರಂಭ ಮಾಡಬೇಕು ಅಂತಂದರೆ ಸ್ವಾತಿ ನಕ್ಷತ್ರ ಭಾಳ ವಿಶೇಷವಾಗಿ ನಮಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಒಂದು ನಕ್ಷತ್ರವಾಗಿದೆ. ಸ್ವಾತಿ ನಕ್ಷತ್ರದ ದಿವಸ ಅಕ್ಷರಾಭ್ಯಾಸ ವಿಶೇಷವಾಗಿ ಒಳ್ಳೆಯದಾಗತ್ತೆ. ಸ್ವಾತಿ ನಕ್ಷತ್ರ ಶುಕ್ರವಾರ ಬಂದಿದ್ದಲ್ಲಿ ಅಥವಾ ಬುಧವಾರ ಬಂದಿದ್ದಲ್ಲಿ ವಿಶೇಷವಾಗಿ ಲಾಭ ಆಗುತ್ತೆ. ಸ್ವಾತಿ ನಕ್ಷತ್ರದಲ್ಲಿ ಯಾವ್ದಾದ್ರು ನಾವು ಹೊಸ ಒಂದು ಪುಸ್ತಕನ ಕೊಂಡ್ಕೊಳ್ಳೋದಾಗಲಿ ಅಥವಾ ಯಾವ್ದಾದ್ರು ಪುಸ್ತಕನ ಓದೋದನ್ನು ಪ್ರಾರಂಭವಾಗ ಮಾಡೋದಾಗಲಿ ಅದೆಲ್ಲೂ ಕೂಡ ನಿಲ್ಲಲ್ಲ. ಎರಡನೇದಾಗಿ ಅದರ ಜ್ಞಾನ ನಮಗೆ ಹೆಚ್ಚಾಗಿ ಬರುತ್ತೆ ಅಂತ ಹೇಳಿ ಸ್ವಾತಿ ನಕ್ಷತ್ರನ ವಿಶೇಷವಾಗಿ ಹೇಳ್ತಾರೆ. ಈ ನಕ್ಷತ್ರ ಪರಿಪೂರ್ಣವಾಗಿ ತುಲಾರಾಶಿಲೇ ಕೂತಿರ್ತಕ್ಕಂಥದ್ದು. ಬಟ್ ಆದರೆ ಈ ನಕ್ಷತ್ರಕ್ಕೆ ಒಳ್ಳೆ ನಕ್ಷತ್ರ ಅಂತ ಹೇಳ್ತಾ ಇದ್ದೀನಿ. ಈ ನಕ್ಷತ್ರಕ್ಕೆ ಅಧಿಪತಿ ರಾಹುನ ಯಾಕೆ ಕೊಟ್ಟರು? ಒಂದಿಲ್ಲಿ ಹೇಳ್ತಾ ಇದ್ದೀನಿ, ಎಜುಕೇಷನ್ ಭಾಳ ಚೆನ್ನಾಗಿರುತ್ತೆ, ವಾಸ್ಟ್ ಲರ್ನಿಂಗ್ ಮಾಡ್ತಾರೆ ಅಂತ. ಒಂದು ಇಲ್ಲಿ ಭಾಳ ವಿಶೇಷವಾಗಿ ಅರ್ಥ ಮಾಡ್ಕೋಬೇಕು ವೀಕ್ಷಕರೇ. ಎಲ್ಲರಿಗೂ ಗೊತ್ತಿರೋ ಹಾಗೆ ಗುರು ಜ್ಞಾನಕಾರಕ, ದೊಡ್ಡದಾಗಿ ಜ್ಞಾನ ಸ್ಲೋ ಆಗಿ ಕೊಡ್ತಾನೆ. ಅದೇ ರಾಹು ಅವನು ಕೂಡ ಕೆಲವೊಂದು ಸತಿ ಜ್ಞಾನ ಕೊಡ್ತಾನೆ. ಎಸ್ಪೆಷಲಿ ರಾಹುವಿನ ನಕ್ಷತ್ರ ಆಗಿರ್ತಕ್ಕಂಥ ಸ್ವಾತಿಲಿ ಭಾಳಷ್ಟು ಜ್ಞಾನ ಕೊಡ್ತಾನೆ, ಫಾಸ್ಟ್ ಆ್ಯಂಡ್ ವೈಲ್ಡ್ ಆಗಿ, ಅಂದರೆ ವೈಡ್ ಸ್ಪ್ರೆಡ್ ಆಗಿ. ಅದಕ್ಕೋಸ್ಕರ ಈ ಸ್ವಾತಿ ನಕ್ಷತ್ರ ಭಾಳ ವಿಶೇಷವಾಗಿ ನಮ್ಮ ಕಲಿಕೆಗೆ ಹೆಲ್ಪ್ ಆಗುತ್ತೆ. ಸ್ವಾತಿ ನಕ್ಷತ್ರದವರು ಹುಟ್ಟಿದವರು ಭಾಳ ಒಂದು ಇಂಟೆಲಿಜೆಂಟ್ ವ್ಯಕ್ತಿಗಳಾಗಿ ಹುಟ್ಟಿರ್ತಾರೆ. ಸ್ಕಾಲರ್ಸ್ ಹುಟ್ಟತಕ್ಕಂಥ ಒಂದು ಕಾಂಬಿನೇಷನ್ ಬರುತ್ತೆ.
ಬಟ್ ಸ್ವಾತಿ ನಕ್ಷತ್ರದವ್ರಿಗೂ ಸ್ವಲ್ಪ ಕೋಪ ಸ್ವಲ್ಪ ಜಾಸ್ತಿ ಬರ್ತಕ್ಕಂಥದ್ದು. ರಾಹುವಿನ ತತ್ವ ಇರೋದ್ರಿಂದ ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡಬೇಕು. ಭಾಳ ಇಂಟೆಲಿಜೆಂಟ್ ಇರ್ತಾರೆ, ಬಟ್ ಅದನ್ನು ಜ್ಞಾನದ ಕಡೆ ಸ್ವಲ್ಪ ಹೆಚ್ಚಾಗಿ ಅವರು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳ್ತೀವಿ. ಒಳ್ಳೊಳ್ಳೆ ಸ್ಕಾಲರ್ಸು, ಒಳ್ಳೆ ಇನ್ವೆಂಟರ್ಸು, ಆಮೇಲೆ ವಿಶೇಷವಾಗಿ ಡಾಕ್ಟ್ರು ಓದ್ತಕ್ಕಂಥ ಆಸೆ ಭಾಳ ಹೆಚ್ಚಾಗುತ್ತೆ ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥವ್ರಿಗೆ. ಮತ್ತು ಒಂದು ಭಾಳ ಕ್ಲೆವರ್ ಆಗಿರೋದ್ರಿಂದ, ಸ್ವಲ್ಪ ಕೂಡ ಕ್ಲೆವರ್, ತುಂಬ ಓವರ್ ಕ್ಲೆವರ್ ಆಗಿರೋದ್ರಿಂದ ಮೋಸ ಹೋಗ್ತಕ್ಕಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಒಂದ್ಸತಿ ನಾವೇನಾಗುತ್ತೆ, ಭಾಳ ಎಲ್ಲದನ್ನು ಭಾಳ ಕ್ಲೆವರು ಮತ್ತು ಟ್ಯಾಕ್ಟಿಕ್ಕಿಂದ ನಾವು ಮಾಡಿದಾಗ ಸ್ವಲ್ಪ ಮೋಸ ಹೋಗೋದು ಜಾಸ್ತಿ ಆಗುತ್ತೆ. ಯಾಕಂದರೆ ಅಲ್ಲಿ ಶುಕ್ರನ ಆಧಿಪತ್ಯ ಬಂದು ರಾಹುವಿನ ನಕ್ಷತ್ರ ಬಂದಾಗ, ಶುಕ್ರ ರಾಹು ಸಂಯೋಗ ಆದಾಗ ಕೆಲವು ಸತಿ ಏನಾಗುತ್ತೆ, ಟೂ ಮಚ್ ಆಫ್ ಕ್ಲೆವರ್ನೆಸ್ ತೋರಿಸಿದಾಗ ನಾವು ಕೆಲವು ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೊಳ್ತೀವಿ. ಆಪರ್ಚುನಿಟೀಸ್ನ ಮಿಸ್ ಮಾಡ್ಕೊಳ್ದಂಗೆ ನಾವು ಮುಂದೆ ಇಡಬೇಕು ಅಂತಂದರೆ ಸರಸ್ವತಿಯ ಆರಾಧನೆ ಮಾಡಿದ್ರೆ ವಿಶೇಷವಾಗಿ ಸ್ವಾತಿ ನಕ್ಷತ್ರದವ್ರಿಗೆ ಒಳ್ಳೇದಾಗುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ಒಂದು ದೋಷ ಏರ್ಪಟ್ಟಾಗುತ್ತೆ. ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದರೆ ಅದರ ದೋಷ ಏನದರ ದೋಷ ಅಂತಂದರೆ ಶನಿಯ ದೋಷ ಇರುತ್ತೆ ಇವ್ರಿಗೆ. ಶನಿಯ ದೋಷ ಏನು ಅಂತಂತಂದರೆ ಶನಿಯ ಕಾರಕತ್ವಗಳಾಗಿರ್ತಕ್ಕಂಥ ಈ ಲೇಬರ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಅಥವಾ ಮನೆ ಕೆಲಸದವ್ರ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಅಥವಾ ಬಡವರಿಂದ ಒಂದು ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಈ ರೋಗಿಷ್ಠರಿಂದ ಅಂದರೆ ರೋಗ ಇರ್ತಕ್ಕಂಥವ್ರಿಂದ ತೊಂದರೆ ಆಗ್ತಕ್ಕಂಥದ್ದು, ಈ ಶನಿಯ ದೋಷ ಇವರಿಗೆ ಕಾಡುತ್ತೆ. ಈ ಕಾಡುತ್ತೆ ಅಂದಾಗ ಫಾರ್ ಎಕ್ಸಾಂಪಲ್ ನಾವೇನಾದ್ರು ಮುಂದೆ ಹೋಗ್ತಾ ಹೋಗ್ತಾ ಒಂದು ಒಳ್ಳೆ ಪೊಸಿಷನ್ ಹೋದಾಗ ಈ ಕೆಳವರ್ಗದ ಒಂದು ಜಾಬಲ್ಲಿರ್ತಕ್ಕಂಥವ್ರಿಗೆ, ಈ ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಅಥವಾ ಈ ಏನಾದ್ರು ಸರ್ವ್ ಮಾಡ್ತಕ್ಕಂಥವ್ರು ಇರ್ಬೋದು, ಅವರಿಂದ ನೀವು ಭಾಳ ಒಂದು ಮರ್ಯಾದೆ ಕೊಟ್ಟು ಅವ್ರಿಗೆ ಮಾತಾಡ್ತಕ್ಕಂಥದ್ದು ವಿಶೇಷವಾಗಿ ನೀವು ಕಲ್ತ್ಕೋಬೇಕು. ಇಲ್ಲಾಂದರೆ ರಿವೋಲ್ಟ್ ಆಗ್ತಕ್ಕಂಥದ್ದು ಎಸ್ಪೆಷಲಿ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಭಾಳಷ್ಟು ಎಫೆಕ್ಟು ಈ ಕೆಲಸದವರಿಂದ ಆಗ್ತಕ್ಕಂಥದ್ದು. ಎಷ್ಟೇ ಚೆನ್ನಾಗಿ ನೀವು ನೋಡ್ಕೊಂಡ್ರು ಕೆಲವೊಂದು ಸತಿ ಏನಾಗುತ್ತೆ, ಅವರಿಂದ ನಿಮಗೆ ನೆಗೆಟಿವ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸುತ್ತೆ. ಮತ್ತು ಅವರಿಂದ ಭಾಳಷ್ಟು ಒಂದು ಕೆಟ್ಟ ಪರಿಸ್ಥಿತಿಗಳನ್ನ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಏರ್ಪಟ್ಟಾಗುತ್ತೆ. ಮುಂದಿನ ಒಂದು ವಿಚಾರದಲ್ಲಿ ಈ ಸ್ವಾತಿ ನಕ್ಷತ್ರದ ಈ ಶನಿಯ ದೋಷಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ಖಂಡಿತ ಹೇಳ್ತೀನಿ. ಸ್ವಾತಿ ನಕ್ಷತ್ರದವರು ಏನಾದ್ರು ದೋಷ ಬಂದಿದ್ದಲ್ಲಿ, ಈ ಸ್ಯಾಟರ್ನ್ ದೋಷ ಏನಾದ್ರು ಬಂದಿದ್ದಲ್ಲಿ ಎರಡು ಪರಿಹಾರ ಕೊಡ್ತೀನಿ. ಮೊದಲನೇದು, ಅವರ ಪರ್ಸಲ್ಲಿ ಜೇನು ಹುಳದ ಚಿತ್ರ, ಹನಿಬಿ ಚಿತ್ರ ಇಟ್ಕೋಬೇಕು. ಯಾಕಂದರೆ ಸ್ವಾತಿ ನಕ್ಷತ್ರದ ಒಂದು ಏನಂತಾರೆ ಇನ್ಸೆಕ್ಟ್ ಬಂದ್ಬಿಟ್ಟು ಹನಿಬಿ, ಜೇನನ್ನು ಕೂಡಿಟ್ಟಿರ್ತಕ್ಕಂಥದ್ದು. ಭಾಳ ಇಂಟೆಲಿಜೆಂಟ್ ಆಗಿರ್ತಕ್ಕಂಥ ಪ್ರಾಣಿ ಹನಿಬಿ. ಅದಕ್ಕೆ ಎಲ್ಲಿ ಹೋಗಿ ಹೇಗೆ ತೊಗೊಂಬರ್ಬೇಕು ಅನ್ನೋದು ಭಾಳ ವಿಶೇಷವಾಗಿ ಗೊತ್ತು. ಎರಡನೇದು, ಯಾರ್ಯಾರು ಸ್ವಾತಿ ನಕ್ಷತ್ರದಿದ್ದಾರೆ ಅಂದರೆ ಎಲ್ಲರೂ ಈ ಕೆಲಸ ಮಾಡಬೇಕು, ಒಳ್ಳೆಯದು ನಮ್ಮ ಇದಕ್ಕೆ. ವಿಶೇಷವಾಗಿ ಸ್ವಾತಿ ಅಂತಂದಾಗ ಟೀತ್, ದಂತವನ್ನು ತೋರಿಸುತ್ತೆ.
ನಮಗೆ ಸ್ವಾತಿ ನಕ್ಷತ್ರ ಒಳ್ಳೇದು ಮಾಡಬೇಕು ಮತ್ತು ನಮಗೆ ರಾಹು ಚೆನ್ನಾಗಿರಬೇಕು ಅಂತಂದಾಗ ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟುತ್ತಾರೋ ಪ್ರತಿ ದಿವಸ ಸಾಧ್ಯವಾದಷ್ಟು ಬೆಳಿಗ್ಗೆ ಮತ್ತು ಸಂಜೆ ಹಲ್ಲನ್ನು ಉಜ್ತಕ್ಕಂಥದ್ದು. ಬೆಳಿಗ್ಗೆ ಎದ್ದಾದ ನಂತರ, ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಹಲ್ಲನ್ನು ಉಜ್ತಕ್ಕಂಥದ್ದು. ಮತ್ತು ಆ ಪೇಸ್ಟ್ಗೆ ಸ್ವಲ್ಪ ಈ ಬೇವಿನ ಸೊಪ್ಪು ಡ್ರೈ ಮಾಡಿ ಪುಡಿ ಮಾಡಿರ್ತ ಆಗಿರ್ತಕ್ಕಂಥದ್ದನ್ನು ಅದ್ರ ಮೇಲೆ ಉದುರಿಸ್ಕೊಂಡು ಮಾಡಿದ್ರೆ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ, ಎಜುಕೇಷನ್ನು ಮತ್ತು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ದೋಷ ನಿವಾರಣೆ, ಲೇಬರ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ನಿಮಗೆ ಹೆಲ್ಪ್ ಮಾಡ್ತಕ್ಕಂಥದ್ದು, ನಿಮ್ಮ ಸಬಾರ್ಡಿನೇಟ್ಸ್ ಹೆಲ್ಪ್ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಲಾಭ ಆಗುತ್ತೆ. ಇಷ್ಟನ್ನು ಮಾಡಿ, ಬೇರೆ ಏನು ತೊಂದರೆ ಇಲ್ಲ.